ಏನಾಗ್ತದೆ ಅವರೇ ಹೊಣೆಗಾರ ನಾವು ಜವಾಬ್ದಾರ ಅಲ್ಲ ಅದಕ್ಕೆ ನಾವು ಜವಾಬ್ದಾರಿ ಅಲ್ಲ ಹಾಗಾಗಿ ಎಸ್ ಪಿ ಅವ್ರನ್ನ ಕರೆದು ಹೇಳಿದಾವೆ ಗಂಟೆ ಕಾಯ್ತೇವೆ ಅರ್ಧ ಗಂಟೆ ಕಾಯ್ತವೆ ಶಾಂತಿತ್ವ ಕಾಯ್ತವೆ ಕರ್ತವ್ಯ ಇದೆ ಅವ್ರ ಕರ್ತವ್ಯ ಇದೆ ನಾನು ಕೂಡ ಪೊಲೀಸ್ ಹಿರಿಯ ಅಧಿಕಾರಿಗಳನ್ನ ಆಗ್ರಹ ಮಾಡ್ತೇನೆ ರಾಜಕೀಯ ಒತ್ತಡಕ್ಕೆ ಮಣಿದು ರಾಜಕೀಯಕ್ಕೆ ಒತ್ತಡಕ್ಕೆ ಮಣಿದು ಈ ರೀತಿ ಅವ್ಯವಸ್ಥೆಗೆ ಕಾನೂನು ವ್ಯವಸ್ಥೆ ಹಾಳು ಮಾಡೋದಕ್ಕೆ ನೀವು ಅವಕಾಶ ಕೊಡಬೇಡಿ ರಾಜಕೀಯಕ್ಕೆ ಒತ್ತಡಕ್ಕೆ ಮಣಿಬೇಡಿ ಒಬ್ಬ ಅಮಾಯಕ ಮತ್ತು ಬಿಜೆಪಿ ಕಾರ್ಯಕರ್ತ ಇರ್ಬೋದು ಅವ್ರು ಮನುಷ್ಯನಲ್ವಾಗಾದ್ರೆ ಏನ್ ಅಪರಾಧ ಮಾಡಿದ್ದಾನೆ ಹಾಗಾಗಿ ನಾವು ಶಾಂತಿತ್ವ ಕಾಯ್ತೇವೆ ಪೊಲೀಸರು ಯಾವ ನಿಟ್ಟಿನಲ್ಲಿ ಕ್ರಮನ ಕೈಗೊಡ್ತೇವೆ ನಾವು ಕಾಯ್ತವೆ ಇಲ್ಲೇನೆ ಬಿಜೆಪಿ ಇದ್ರಲ್ಲಿ ರಾಜಕಾರಣ ಮಾಡ್ತಾರೆ ನೋಡ್ರಿ ಆ ಪೊನ್ನಣ್ಣನ ಹೇಳಿಕೆ ನಾನು ಗಮನಿಸಿದ್ದೇನೆ ಸಾವಿನ ಮನೆಯಲ್ಲಿ ಬಿಜೆಪಿ ರಾಜಕಾರಣ ಮಾಡ್ತಾರೆ ಅಂತೇಳಿ ನಾಚಿಕೆ ಆಗಬೇಕಿತ್ತು ಒಬ್ಬ ಶಾಸಕನಿಗೆ ಮುಖ್ಯಮಂತ್ರಿಗಳ ಕಾನೂನು ಸಚಿವರ ಬಾಯಲ್ಲಿ ಈ ಮಾತುಗಳು ಬರಬಾರ್ದಿತ್ತು ಪ್ರಾಮಾಣಿಕರಿದ್ದರೆ ನನ್ನ ಅವನ ಹೆಸರು ಉಲ್ಲೇಖ ನಾನು ತಕ್ಷಣ ಹಾಕ್ಲಿ ಎಫ್ಐಆರ್ ನನ್ನ ಮೇಲೂ ಹಾಕ್ಲಿ ಅಂತ ಹೇಳಿ ಹೇಳಬೇಕಿತ್ತು ಒಬ್ಬ ಜವಾಬ್ದಾರಿತ ಶಾಸಕ ಒಬ್ಬ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರ ಈ ರೀತಿ ನಮ್ಮ ಆರೋಪ ಮಾಡತಕ್ಕಂತ ಅವಶ್ಯಕತೆ ಇಲ್ಲ ಇವತ್ತು ನನ್ನ ಕಾರ್ಯಕರ್ತ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತ ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೆ ಇದೇ ಶಾಸಕರು ಹೊಣೆಗಾರರು ಇವರೇ ಕಾರಣಕರ್ತರು ಅನ್ನುವಂಥದ್ದು ಬಹಳ ಕಾನೂನು ಪಂಡಿತರಿದ್ದಾರೆ ಕಾನೂನು ನಮಗೂ ಗೊತ್ತಿದೆ ಕಾನೂನೇನು ಅಂತೇಳಿ ನಾವು ಕೂಡ ತೋರಿಸ್ತೇವೆ ಎಫ್ಐಆರ್ ಅವ್ರ ಹೆಸರು ಬರಲೇಬೇಕು ಅವರೊಬ್ಬರೆಲ್ಲ ಪಂಡಿತರು ಇಲ್ಲಿ ಜಗತ್ತಿನಲ್ಲಿ ಇರ್ತಕ್ಕಂಥದ್ದು ನಾನು ನೋಡ್ತೇನೆ ಏನಾಗ್ತದೆ ಅಂತೇಳಿ ಆದರೆ ನಾನು ನಮ್ಮ ಮಾಧ್ಯಮದ ಸ್ನೇಹಿತರ ಮೂಲಕ ನಮ್ಮ ಕಾರ್ಯಕರ್ತರು ಕೂಡ ನಾನು ವಿನಂತಿ ಮಾಡ್ತೇನೆ ಮನವಿ ಮಾಡ್ತೇನೆ ಈ ರೀತಿ ಆತ್ಮಹತ್ಯೆ ಮಾಡಿಕೊಳ್ತಕ್ಕಂಥದ್ದು ನಾವೆಲ್ಲರೂ ಬದುಕಿದ್ದೇವೆ ನಮ್ಮೆಲ್ಲ ಪಕ್ಷದ ಮುಖಂಡ ಕಾರ್ಯಕರ್ತರಿದ್ದೇವೆ ಈ ರೀತಿ ಕಾಂಗ್ರೆಸ್ ಕುತಂತ್ರಕ್ಕೆ ಒತ್ತಡಕ್ಕೆ ಯಾರೂ ಕೂಡ ಈ ರೀತಿ ಈ ದಾರಿನ ತೆಗೆದುಕೊಳ್ಬಾರ್ದು ದಯವಿಟ್ಟು ಧೈರ್ಯವಾಗಿ ಎದುರಿಸಬೇಕು ಬಿಜೆಪಿಯವರು ರಣಹದ್ದುಗಳು ಹಾಗಾಗಿ ನಗರಕ್ಕೆ ಬಂದಿದ್ದಾರೆ ನಾನು ಈ ಸಂದರ್ಭದಲ್ಲಿ ಹೆಚ್ಚಿನ ಮಾತನಾಡೋದಿಲ್ಲ ನಮ್ಮ ತಾಳ್ಮೆಗೂ ಇತಿಮಿತೇ ಇದೆ ನಮ್ಮ ತಾಳ್ಮೆಯನ್ನ ಪರೀಕ್ಷೆ ಮಾಡಬೇಡಿ ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳೇ ಗೃಹ ಸಚಿವರು ಕೂಡ ಹೇಳ್ತೇನೆ ಕಾನೂನಾತ್ಮಕವಾಗಿ ಏನ್ ಕ್ರಮ ಕೈಗೊಳ್ಳಬೇಕು ಅವ್ರು ಕೈಗೊಳ್ಳಿ ಮುಂದೆ ಮಾತಾಡ್ತಾರೆ ನಾವು ಡಾಕ್ಟರ್ ಆಗ್ಬೇಕು ಅಥವಾ ಇಂಜಿನಿಯರ್ ಆಗ್ಬೇಕು ಅಂತಂದ್ರೆ ಯಾವ ಅಕಾಡೆಮಿಗೆ ಹೋಗ್ಬೇಕು ಯಾವ ರೀತಿಯಾಗಿ ನಾವು ತರಬೇತಿಯನ್ನ ಪಡ್ಕೊಳ್ಬೇಕು ಅನ್ನೋದ್ರ ಮಾಹಿತಿನ ನಿಮ್ಗೆ ನೀಡ್ತಾ ಇದ್ದೀವಿ ನಮ್ಮ ಸಂಸ್ಥೆ ಎಕ್ಸೆಲ್ ಎಲ್ ಅಕಾಡೆಮಿಕ್ಸ್ ಅಕಾಡೆಮಿಕ್ ಅಕಾಡೆಮಿಕ್ಸ್ ಸಂಸ್ಥೆ ಹದಿನೈದು ವರ್ಷದಿಂದ ನೀಟ್ ಮತ್ತೆ ಸಿ ಟಿ ಕೋಚಿಂಗ್ ಕೊಡ್ತಾ ಬರ್ತಾ ನಂಬರ್ ಒನ್ ಫ್ಯಾಕಲ್ಟೀಸ್ ಇಂದ ನಾವು ಟೀಚ್ ಮಾಡಿಸ್ತೀವಿ ಅಂದರೆ ಇಂಡಿಯಾದ ನಂಬರ್ ಒನ್ ಫ್ಯಾಕಲ್ಟೀಸ್ ನಾವು ನೀಟ್ ಸಿ ಕ್ರಾಶ್ ನ ಕೊಡ್ತೀವಿ ಮತ್ತೆ ಸಿಇ ಟಿ ಕ್ರಾಶ್ ಕೋರ್ಸ್ನ ಕೊಡ್ತೀವಿ ಈ ಕ್ರಾಶ್ ಕೋರ್ಸ್ನ ಸೆಕೆಂಡ್ ಪಿ ಯು ಸಿ ಸೈನ್ಸ್ ಯಾರು ಓದ್ತಾ ಇದ್ದಾರೆ ಅಂಥ ಮಕ್ಕಳಿಗೆ ನಾವು ಕೊಡ್ತೀವಿ ಸೆಕೆಂಡ್ ಪಿ ಯು ಸಿ ಕಂಪ್ಲೀಟ್ ಆಗಿರೋ ಮಕ್ಕಳು ಕೂಡ ನಾವು ಈ ಕ್ರಾಶ್ ಕೋರ್ಸ್ನ ಕೊಡ್ತೀವಿ ಪ್ರತಿದಿನ ಕೂಡ ನಾವು ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡ್ತೀವಿ ಇವತ್ತೇನು ಪಾಠ ಆಗಿದೆಯೋ ನಾಳೆ ಡೈಲಿ ಟೆಸ್ಟ್ ಕೊಡ್ತೀವಿ ನಮ್ಮ ಎಕ್ಸ್ ಎಲ್ ಅಕಾಡೆಮಿಲಿ ಒಂದು ವಿಶೇಷತೆ ಏನಂದರೆ ಒಂದೇ ಕಡೆ ಹಾಸ್ಟೆಲ್ ಒಂದೇ ಕಡೆ ಕೋಚಿಂಗ್ ಮಕ್ಕಳು ಒಂದು ಸತಿ ಕ್ಯಾಂಪಸ್ಗೆ ಎಂಟ್ರಿ ಆದರೆ ಅವ್ರ ಕೋರ್ಸ್ ಮುಗ್ಸ್ಕೊಂಡೇ ಆಚೆ ಹೋಗಬೇಕು ಆ ಥರ ವ್ಯವಸ್ಥೆ ಮಾಡಿರ್ತೀವಿ ತೆಲಂಗಾಣ ಆಂಧ್ರ ಡೆಲ್ಲಿ ಆ ಕಡೆಯಿಂದ ಕರೆಸಿ ನಾವು ಫ್ಯಾಕಲ್ಟೀಸ್ನ ನಂಬರ್ ಒನ್ ಫ್ಯಾಕಲ್ಟೀಸ್ನ ಟೀಚ್ ಮಾಡಿಸ್ತೀವಿ ಎಕ್ಸಾಮ್ಗೆ ಓಕೆಂದ್ರೆ ಮುಂಚೆ ಮಾದರಿ ಎಕ್ಸಾಮ್ನ ಒಂದು ಅದ್ರಿಂದ ಇಪ್ಪತ್ತು ಎಕ್ಸಾಮ್ ಕೊಡ್ತೀವಿ